ಕುಮಟಾ ತಾಲೂಕಾ ಪಂಚಾಯತ್ ಕಚೇರಿ ಕಟ್ಟಡದಲ್ಲಿದ್ದ ಶಾಸಕರ ಕಚೇರಿಯನ್ನ ಸೋಮವಾರ ಮೂರೂರು ರಸ್ತೆಯ ಆಡಳಿತ ಸೌಧ ಕಟ್ಟಡಕ್ಕೆ ಸ್ಥಳಾಂತರಿಸಲಾಗಿದೆ. ಶಾಸಕ ದಿನಕರ ಶೆಟ್ಟಿ ಕಚೇರಿ ಪ್ರವೇಶ ಮಾಡಿದ್ದು ಜನರ ಸಮಸ್ಯೆಯನ್ನ ಆಲಿಸಿದ್ದಾರೆ. ಅನೇಕ ಮುಖ್ಯ ಕಚೇರಿಗಳು ಇದೀಗ ಆಡಳಿತ ಸೌಧದಲ್ಲಿದೆ. ಶಾಸಕರ ಕಚೇರಿಯನ್ನ ಇಲ್ಲಿಗೆ ಸ್ಥಳಾಂತರಿಸಲಾಗಿದ್ದು, ನಾನು ನಿತ್ಯ ಇಲ್ಲಿಗೆ ಬರುತ್ತೇನೆ ಎಂದು ಶಾಸಕ ದಿನಕರ ಶೆಟ್ಟಿ ಹೇಳಿದ್ದಾರೆ. ಸಾರ್ವಜನಿಕ ಕೆಲಸಗಳಿಗೆ ಜನ ನೇರವಾಗಿ ನನ್ನನ್ನು ಸಂಪರ್ಕಿಸಿ ನನ್ನಿಂದ ಆಗುವ ಕೆಲಸವನ್ನ ತಕ್ಷಣ ಮಾಡಿಕೊಡುತ್ತೇನೆ ಎಂದಿದ್ದಾರೆ. ದೇವರ ಪೂಜೆ ನೆರವೇರಿಸುವ ಮೂಲಕ ಶಾಸಕರು ಕಚೇರಿಯಲ್ಲಿ ಮೊದಲ ದಿನ ಕಳೆದರು. ಬಿಜೆಪಿ ಮುಖಂಡ ಡಾಕ್ಟರ್ ಜಿಜಿ ಹೆಗಡೆ ಹಾಗೂ ಅನೇಕ ಬಿಜೆಪಿ ಕಾರ್ಯಕರ್ತರು ಶಾಸಕರ ಕಚೇರಿ ಪ್ರವೇಶ ಮಾಡಿ ವಾತಾವರಣ ಗಮನಿಸಿದರು. ಉಪವಿಭಾಗಾಧಿಕಾರಿ ಕಲ್ಯಾಣಿ ಹಾಗೂ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ಅಶೋಕ್ ಭಟ್ ಕಚೇರಿಯ ಉದ್ಘಾಟನೆಗೆ ಸಾಕ್ಷಿಯಾದರು. ಪ್ರಮುಖರಾದ ಪುರಸಭಾ ಅಧ್ಯಕ್ಷೆ ಸುಮತಿ ಭಟ್, ಹಿರಿಯರಾದ ವಿನೋದ್ ಪ್ರಭು, ಮಾಜಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್, ಪ್ರೊಫೆಸರ್ ಎಂಜಿ ಭಟ್, ಶಿವಾನಂದ ಹೆಗಡೆ ಕಡತೋಕ, ವಿನಾಯಕ್ ಭಟ್, ಗಜಾನನ್ ಪೈ, ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಗೋವಿಂದ ಗೌಡ ಸೇರಿದಂತೆ ಅನೇಕ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿ ಕಳೆದ ಬಾರಿ ಇದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಕಂದಾಯ ಸಚಿವರಾದಂಥ ಆರ್ ಅಶೋಕ್ ರವರ ಅವಧಿಯಲ್ಲಿ ಈ ಒಂದು ಕುಮಟಾದ ಆಡಳಿತ ಸೌಧ, ಮಿನಿ ವಿಧಾನಸೌಧ ಅನ್ನುವಂಥದ್ದನ್ನ ವಾಡಿಕೆಯಲ್ಲಿದೆ. ಇದಕ್ಕೆ ಅಂದಿನ ಕಂದಾಯ ಸಚಿವರಾದಂಥ ಅಶೋಕ್ ಅವರು, ಆರ್ ಅಶೋಕ್ ಅವರು ಶಂಕುಸ್ಥಾಪನೆಯನ್ನು ಮಾಡಿದ್ರು. ಅದರ ನಂತರ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಎಲ್ಲರೂ ಸೇರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿ ಇದರ ಉದ್ಘಾಟನೆಯನ್ನು ಸಹ ಅದೇ ಸಂದರ್ಭದಲ್ಲಿ ನಮ್ಮ ಪಕ್ಷ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅತ್ಯುತ್ತಮವಾದಂಥ ಒಂದು ಗುಣಮಟ್ಟದ ಕಾಮಗಾರಿಯನ್ನ ನಮ್ಮ ಲೋಕೋಪಯೋಗಿ ಇಲಾಖೆಯವರು ಮಾಡಿದ್ದಾರೆ ಅನ್ನುವಂಥದ್ದನ್ನು ಸಹ ಈ ಒಂದು ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕೆಂದ್ರೆ ಬಹಳಷ್ಟು ನಮ್ಮ ಪಕ್ಷದ ಕಾರ್ಯಕರ್ತರು ರೂಮೆಲ್ಲ ಚೆನ್ನಾಗಿದೆ ಅನ್ನುವಂಥ ಮಾತು ಹೇಳಿದವಾಗ ಇದು ಮಾಡಿದ್ ಯಾರು ಅನ್ನುವಂಥದ್ದನ್ನ ಹೇಳಬೇಕಾಗ್ತದೆ. ಲೋಕೋಪಯೋಗಿ ಇಲಾಖೆಯವರು ಅತ್ಯುತ್ತಮವಾದಂಥ ಕಟ್ಟಡವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಬಹುಶಃ ಇಡೀ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಒಂದು ಆ, ಆಡಳಿತ ಸೌಧ ಎಲ್ಲೂ ಇಲ್ಲ. ಮತ್ತು ಸಂಪೂರ್ಣವಾದಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ ನಾವು. ಫರ್ನಿಚರ್, ವಿಶೇಷವಾಗಿ ಫರ್ನಿಚರ್ ವ್ಯವಸ್ಥೆಯನ್ನ ಎಲ್ಲಾ ರೂಮ್ಗಳಿಗೆ, ಎಲ್ಲಾ ಕಚೇರಿಗಳಿಗೆ ಮಾಡಿದ್ದೇವೆ. ನನ್ನ ಕಚೇರಿಗೆ ನಾವು ಮಾಡ್ಕೊಂಡಿರ್ಲಿಲ್ಲ. ಇದು ಬಹಳ ವಿಳಂಬವಾಗಿ ಕೊನೆಯ ಗಳಿಗೆಯಲ್ಲಿ ನಾನು ಇದನ್ನ ಮಾಡ್ಕೊಂಡಿದ್ದೇನೆ. ಮತ್ತು ಇದರ ಸೇವೆ ನಾವು ವಿಶೇಷವಾಗಿ ಈ ಒಂದು ಉದ್ಘಾಟನೆ ಮಾಡ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ನಾನು ಇರೋದು ಅಲ್ಲಾಗ್ತದೆ, ಆಫೀಸ್ ಇಲ್ಲಿರ್ತದೆ. ನಾನು ಪ್ರತಿದಿನ ಬಂದು ಜನರ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಅವರ ಸಮಸ್ಯೆಗಳನ್ನ ಈಗಾಗಲೇ ನಾನು ಬಗೆಹರಿಸ್ಕೊಡುವ ರೀತಿಯಲ್ಲಿ ನಿಟ್ಟಿನಲ್ಲಿ ಎಲ್ಲ ರೀ ಕಡೆನೂ ಮಾಡ್ತಾನೆ ಬಂದಿದ್ದೇನೆ ಅನ್ನುವಂಥದ್ದನ್ನ ಹಾಗೆ ಇನ್ನು ಮುಂದೂ ಸಹ ಎಲ್ಲ ನಮ್ಮ ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು ನನಗೆ ಒಟ್ಟು ಮೂರು ಬಾರಿ ಎರಡು ಬಾರಿ ಭಾರತೀಯ ಜನತಾ ಪಾರ್ಟಿಯಿಂದ ಗೆಲ್ಸ್ಕೊಟ್ಟಿದ್ದಾರೆ. ಅವರ ಸಮಸ್ಯೆಗಳನ್ನು ಸಹ ನಾನು ಬಗೆಹರಿಸೋದ್ರ ಬಗ್ಗೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರು, ವಿಶೇಷವಾಗಿ ನಮ್ಮ ಮಂಡಳದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಸಹಕಾರ ಮತ್ತೆ ಎಲ್ಲ ಹಿರಿಯ ಪಕ್ಷದ ನಾಯಕರ ಸಹಕಾರ ನನಗೆ ಸದಾ ಇರಬೇಕು ಎನ್ನುವಂಥದ್ದನ್ನ, ಮತ್ತೆ ಯಾವುದೇ ಸಮಸ್ಯೆಗಳಿದ್ರೆ ನೇರವಾಗಿ ನನ್ನ ಹತ್ರ ಹೇಳ್ಕೊಳ್ಬೋದು. ಆ ಸಮಸ್ಯೆಯನ್ನ ಬಗೆಹರಿಸುವ ಕೊಡೋದ್ರ ಬಗ್ಗೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ಬಂದಂತ ಎಲ್ಲರಿಗೂ ಹಾರ್ದಿಕವಾದಂಥ ಅಭಿನಂದನೆಗಳು. ವಿಶೇಷವಾಗಿ ನಮ್ಮ ಮಾಧ್ಯಮದ ಮಿತ್ರರು ನೀವೆಲ್ಲ ಬಂದಿದ್ದಕ್ಕೆ ನಿಮ್ಗೂ ಸಹ ನನ್ನ ಹೃದಯಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನ. ಕ್ಷೇತ್ರದ ಜನರ ಪರವಾಗಿ ನಾನು ಯಾವತ್ತೂ ಇದ್ದೇನೆ, ಯಾವತ್ತೂ ಕೆಲಸ ಮಾಡ್ತೇನೆ ಇದ್ದೇನೆ. ಯಾರು ಯಾವ ಸಮಸ್ಯೆಗಳನ್ನು ಹೇಳಿದ್ರೆ ಆ ಸಮಸ್ಯೆಯನ್ನ ತಕ್ಷಣ ಮಾಡಿಕೊಡುವಂಥದ್ದು ಕೆಲಸ ನಿಮ್ಮೆಲ್ಲರ ಒಂದು ಶಕ್ತಿಯಿಂದ ನನಗೂ ಆ ಶಕ್ತಿ ಬಂದಿದೆ ಅನ್ನುವಂಥದ್ದು ಅನೇಕ ಉದಾಹರಣೆಗಳನ್ನ ನಾನು ಕೊಡಬಹುದು. ಅದು ಈಗ ಹೇಳಲಿಕ್ಕೆ ಹೋಗುದಿಲ್ಲ. ಒಳ್ಳೇದಾಗ್ಲಿ ಅನ್ನುವಂಥದ್ದನ್ನ ಹಾರೈಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.